ಸರ್ಕಾರವನ್ನ ವಿಮರ್ಶೆ ಮಾಡಿದ್ರೆ ದೇಶವನ್ನೇ ವಿಮರ್ಶೆ ಮಾಡ್ತಿರೋದು ಅಂತ ಭಾವಿಸೋ ಜಡ್ಜ್ಗಳಿದ್ದಾರೆ.
ಈ ಬಿ ಯಾರು ಹೇಳ್ಬಿಡಪ್ಪ, ಸಿಟ್ಟು ಸಿಟ್ನವ್ರು ಹೇಳ್ಬೇಕು. Who is the people of Karnataka wanted to know who is B, people of India wanted to know who is C, people of the world know who is D. Soujanya ಅಂದ್ರೆ ಫ್ಲವರ್ ಅಲ್ಲ, ಫೈರ್. ಈ ಫೈರ್ ಸುಡ್ತಾ ಇದೆ. ಆ ಸೂಡು ಜಾಸ್ತಿ ಆಗಿ ಹೊರಗೆ ಬಂದು ಗಲಾಟೆ ಮಾಡ್ತಾ ಇದ್ದಾರೆ ಕೇಡಿಗಳು, ಗೂಂಡಾಗಳು, ರೌಡಿಗಳು.
ಸ್ನೇಹಿತರೆ, ನಾವು ಹೋಗ್ತಿರುವಂತ ಸಂದರ್ಭ ಬಹಳ ಗಂಭೀರವಾಗಿದೆ. ಸರ್ಕಾರವನ್ನ ವಿಮರ್ಶೆ ಮಾಡಿದ್ರೆ ದೇಶವನ್ನೇ ವಿಮರ್ಶೆ ಮಾಡ್ತಿರೋದು ಅಂತ ಭಾವಿಸೋ ಜಡ್ಜ್ಗಳಿದ್ದಾರೆ. ಆದ್ರೆ ನನ್ನ ನಾನು ತಿಳ್ಕೊಂಡಿರುವಷ್ಟು ಮಟ್ಟಿಗೆ ಇವತ್ತು ದೇಶಾದ್ಯಂತ ಕರ್ನಾಟಕದ ಯೂಟ್ಯೂಬರ್ಸು, ಸಾಮಾಜಿಕ ಜಾಲತಾಣದವರು, ಸ್ವತಂತ್ರ ಪತ್ರಿಕೋದ್ಯಮಿಗಳು ಅತ್ಯಂತ ಗಹನವಾದ ಗಂಭೀರವಾದ ಕೆಲಸವನ್ನ ಮಾಡ್ತಿದ್ದಾರೆ ಮತ್ತು ಭಾರತದಾದ್ಯಂತ ಇರೋ ಪ್ರಜ್ಞಾವಂತರು ಇದರ ಬಗ್ಗೆ ಋಣಿಗಳಾಗಿದ್ದಾರೆ. ಯಾಕಂದ್ರೆ ಇಲ್ಲಿ ಸಿಗಬಹುದಾದಂಥ ನ್ಯಾಯ ಭಾರತಕ್ಕೆ ಬಹಳ ದೊಡ್ಡದಾದಂಥ ಒಂದು ಮಾರ್ಗದರ್ಶನವನ್ನ ಕೊಡುತ್ತೆ, ಒಂದು ರೀತಿಯ ಮೇಲ್ಪಂಕ್ತಿಯನ್ನ ಹಾಕೊಡುತ್ತೆ. ಒಂದು ನ್ಯಾಯಕ್ಕಾಗಿ ಕೂಗೆದ್ದಾಗ ಸಾಧ್ಯವಾದಷ್ಟು ಅದನ್ನ ಮುಚ್ಚಾಕ ಪ್ರಯತ್ನ ಯಾಕೆ ನಡೆಯುತ್ತೆ? ಒಂದು ಇದ್ರಲ್ಲಿ ಪ್ಯಾಟ್ರನ್ ಇದೆ. ಸೌಜನ್ಯ ಪ್ರಕರಣವನ್ನ ಇನ್ನು ಮುಚ್ಚಾಕಕ್ಕೆ ಸಾಧ್ಯವೇ ಇಲ್ಲ ಅಂತ ಆದಾಗ ಒಬ್ಬ ಅಮಾಯಕನ ಬಂಧನ ಆಗುತ್ತೆ. ಪದ್ಮಲತಾ ಪ್ರಕರಣದಲ್ಲೂ ಇನ್ನು ಮುಚ್ಚಾಕಕ್ಕೆ ಆಗೋದೇ ಇಲ್ಲ ಅಂದಾಗ ಒಬ್ಬ ಆಟೋ ಡ್ರೈವರ್ ಬಂಧನ ಆಗುತ್ತೆ. ಇಬ್ಬರೂ ಕೂಡ ಅವರು ಅಮಾಯಕರು, ನಿರ್ದೋಷಿಗಳು ಅಂತ ಬಿಡುಗಡೆ ಆಗ್ತಾರೆ. ಸಿ ಬಿ I court ಅಲ್ಲಂತೂ ತುಂಬಾ ಸ್ಪಷ್ಟವಾಗಿ ಅದ್ರ ಬಗ್ಗೆ ಪೊಲೀಸರಿಗೆ ನೇರವಾಗಿ ಛೀಮಾರಿಯನ್ನ ಹಾಕಿದ್ದಾರೆ. ಇದೆಲ್ಲದರ ಜೊತೆಗೆ ಮೊನ್ನೆ ಹದಿನೈದು ವರ್ಷಗಳ ಎಲ್ಲಾ ದಾಖಲೆಗಳು ಕೂಡ ಪೊಲೀಸ್ ಸ್ಟೇಷನ್ ಅಲ್ಲಿ ಸುಟ್ಟಾಕಲಾಗಿದೆ ಅಂತ ಹೇಳಲಾಗಿದೆ. ಇನ್ಫ್ಯಾಕ್ಟ್ ಸರ್ಕಾರದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ಕಾಯ್ದೆ ಆಗಿದೆ. ಈ ಕಾಯ್ದೆಯ ಪ್ರಕಾರ ಯಾವ್ದಾದ್ರು ನೀವು ಕಾಗದ ಪತ್ರಗಳನ್ನ ಸುಡಬೇಕು ಅಂತಂದ್ರೆ ಎ ಬಿ ಸಿ ಡಿ ಅಂತ ವರ್ಗೀಕರಣ ಮಾಡಬೇಕು ಎಲ್ಲಾ ದಾಖಲೆಗಳನ್ನು. ಎ ಅಂತ ವರ್ಗೀಕರಣ ಆಗುವ ದಾಖಲೆಗಳನ್ನ ಅನಿಶ್ಚಿತ ಕಾಲದವರೆಗೂ ಕೂಡ ಕಾಪಾಡಬೇಕು. ಬಿ ಅಂತ ವರ್ಗೀಕರಣ ಆಗುವಂತಹ ಕಾಗದ ಪತ್ರಗಳನ್ನ ಕನಿಷ್ಠ ಮೂವತ್ತು ವರ್ಷ ಕಾಪಾಡಬೇಕು. ಸಿ ಅಂತ ವರ್ಗೀಕರಣ ಆಗುವಂತಹ ಕಾಗದ ಪತ್ರಗಳನ್ನ, ಸರ್ಕಾರಿ ದಾಖಲೆಗಳನ್ನ ಹತ್ತು ವರ್ಷ, ಡಿ ಅಂತ ವರ್ಗೀಕರಣ ಆಗುವಂತಹ ಕಾಗದ ಪತ್ರಗಳನ್ನ ಒಂದು ವರ್ಷಗಳ ಕಾಲ ಇರಬೇಕು. ಯಾವುದು ಎ, ಯಾವುದು ಬಿ, ಯಾವುದು ಸಿ, ಯಾವುದು ಡಿ ಅನ್ನೋದನ್ನ ಸರ್ಕಾರದ ಸೆಕ್ಷನ್ ಆಫೀಸರ್ಗೆ ಕಡಿಮೆ ಇಲ್ಲದ ಒಬ್ಬ ಅಧಿಕಾರಿ ಅದರ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳಬೇಕು. ಹಾಗೂ ಪ್ರತಿಯೊಂದು ದಾಖಲೆಯನ್ನು ಕೂಡ ಸುಡುವುದಕ್ಕೆ ಮುಂಚೆ ಅದನ್ನೊಂದು ರಿವ್ಯೂ ಮಾಡಬೇಕು, ಪರ್ಯಾಲೋಚನೆ ಮಾಡಬೇಕು, ಪರಿಶೀಲನೆ ಮಾಡಬೇಕು, ಅದು ಮುಖ್ಯವಾ ಅಂತೇಳಿ ಚರ್ಚೆಗೆ ಬರಬೇಕು. ಈಗ ಎರಡ್ ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ಪ್ರಕರಣ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಿ ಬಿ I court ಇಡೀ ಪೊಲೀಸ್ ತನಿಖೆ ಒಂದು ರೀತಿಯ ಸಮಂಜಸವಾಗಿ ನಡೆದಿಲ್ಲ ಮಾತ್ರ ಅಲ್ಲ, ಉದ್ದೇಶಪೂರ್ವಕವಾಗಿ ಅಲ್ಲಿ ದಾಖಲೆಗಳು ಇತ್ಯಾದಿಗಳಿಗೆ ಸರಿಯಾಗಿ ಅದನ್ನ ಕಾಪಿಟ್ಟಿಲ್ಲ ಅಂತ ಸಿ ಬಿ I court ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ಗೆ ಇವೆಲ್ಲವೂ ಹದಿನೈದು ವರ್ಷಗಳ ಹಳೆಯ ದಾಖಲೆಗಳು ಅಂತ ಅಂದ್ಬಿಟ್ಟು ಬೆಳ್ತಂಗಡಿ ಪೊಲೀಸರು ಸುಟ್ಟಾಕಿದ್ದಾರೆ. ಅಂದರೆ ಸಿ ಬಿ I court ನಿರ್ದಿಷ್ಟವಾಗಿ ಸೌಜನ್ಯ ಪ್ರಕರಣದ ಕಾಗದ ಪತ್ರಗಳ ಬಗ್ಗೆ, ವ್ಯವಹಾರಗಳ ಬಗ್ಗೆ ಆಕ್ಷೇಪ ವಹಿಸಿದ ನಂತರವೂ, ಆಕ್ಷೇಪಣೆ ಮಾಡಿ, ಆಕ್ಷೇಪಣೆ ನೇರವಾಗಿ ಆರೋಪವನ್ನೇ ಮಾಡಿದ ನಂತರವೂ ಸಂಬಂಧಪಟ್ಟಂತ ಸೆಕ್ಷನ್ ಆಫೀಸರು ಸೌಜನ್ಯ ದಾಖಲೆಗಳನ್ನ ಸುಟ್ಟಾಕ್ಬೋದು ಅಂತ ರಿವ್ಯೂ ಮಾಡಿದ್ರ? ಈ ಪ್ರಶ್ನೆಯನ್ನ ಕೇಳಬೇಕು. ಎರಡನೇ ತುಂಬಾ ಮುಖ್ಯವಾದ, ಯಾವುದನ್ನೇ ಸುಟ್ಟಾಕಿದ್ರು ಕೂಡ ಸುಟ್ಟು ಹಾಕಿದ ಕಾಗದ ಪತ್ರಗಳ ಪಟ್ಟಿಯನ್ನ ಒಂದು ತಯಾರು ಮಾಡಿ, ಆ ಪಟ್ಟಿಯನ್ನ ತಯಾರು ಮಾಡಿ ಅವರು ದಾಖಲಾ ಪತ್ರಗಾರರಿಗೂ ಕಳಿಸ್ಬೇಕು, ತಮ್ಮ ಪೊಲೀಸ್ ಸ್ಟೇಷನ್ ಅಲ್ಲೂ ಇಟ್ಕೋಬೇಕು. In fact R T I ವತಿಯಿಂದ ಕೇಳದಂತೆ ಅದು ಯಾವುದನ್ನೂ ಕೊಟ್ಟಿಲ್ಲ. ಎರಡನೇದಾಗಿ, ಯಾರ್ಯಾರು ಇದನ್ನ ಪ್ರಶ್ನಿಸ್ತಾರೋ ಹಲವಾರು ರೀತಿಯವರು ಕಣ್ಮರೆ ಆಗ್ತವೆ, ಸಾಕ್ಷಿಗಳು ಕೊಲೆಗಳಾಗ್ತವೆ ಮತ್ತು ಹೇಗೋ ದಕ್ಕಿಸ್ಕೊಂಡ್ಬರ್ತಾರೆ. ಅಂದ್ರೆ ರಾಜ್ಯ ಶಕ್ತಿ ಮತ್ತು ಪೀಠ ಶಕ್ತಿ ಇವೆರಡು ಒಟ್ಟು ಸೇರಿ ಸತ್ಯವನ್ನ ದಮನ ಮಾಡ್ತಿರೋದು ಇದು ಎದ್ದು ಕಾಣುತ್ತೆ. ಇದನ್ನ ಕರ್ನಾಟಕದ ಜನತೆ ಪ್ರಜಾತಂತ್ರದ ಭಾಗವಾಗಿ ಹೇಳ್ತಾರೆ. ಇನ್ಫ್ಯಾಕ್ಟ್ ಪೊಲೀಸ್ ಮ್ಯಾನ್ಯುಯಲ್ ನಲ್ಲಿ ಪೊಲೀಸ್ ಟ್ರೈನಿಂಗ್ ಕೊಡ್ಬೇಕಾದ್ರೆ ಹೇಳುವ ಮೊದಲನೇ ಟ್ರೈನಿಂಗ್ ಏನಪ್ಪಾ ಅಂತಂದ್ರೆ, every citizen is a potential criminal. Every citizen is a potential criminal ಅಂದ್ರೆ ಯಾರ್ಯಾರು ವೋಟ್ ಹಾಕ್ತಾರೋ ಅವರೆಲ್ಲರೂ ಕೂಡ ಪೊಟೆನ್ಷಿಯಲ್ ಕ್ರಿಮಿನಲ್ ಅಂತ ಹೇಳಿ ನೀವು ಪರಿಗಣಿಸಿ ಅವ್ರನ್ನ ವಿಚಾರಣೆ ಮಾಡುವುದಕ್ಕೆ ಯಾತಕ್ಕೆ ಹಿಂಜರಿತಾರೆ? ಇದರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ ಇದೆ. ರಾಜಕೀಯ, ಅದರ ಹಿಂದಿರೋ ಆರ್ಥಿಕತೆ, ಇವುಗಳನ್ನ ಅರ್ಥ ಮಾಡಿಕೊಂಡು ನಿಜವಾದ ಪ್ರಜಾತಾಂತ್ರಿಕ ಹೋರಾಟ ಮಾಡುವ ಅಗತ್ಯ ಇದೆ. ಈ ರೀತಿ ಹೋರಾಟಗಳು, ಹೋರಾಟ ಮಾಡೋರ ಮೇಲೆ ಪೆಟ್ಟುಗಳು, ಕೊಂದಾಕುವಂಥದ್ದು ನಮ್ಮ ಕಣ್ಣೆದುರುಗಡೆ ಗೌರಿ ಲಂಕೇಶ್ ಕೊಲೆಯಾಗಿ ಇನ್ನೇನು ಆರು ವರ್ಷ, ಸೆಪ್ಟೆಂಬರ್ ಐದಕ್ಕೆ ಎಂಟು ವರ್ಷ ತುಂಬುತ್ತೆ. ಅವರು ಕೂಡ ಎಲ್ಲರೂ ಕೂಡ ಬೀದಿನಲ್ಲಿದ್ದಾರೆ, ಆರೋಪಿಗಳು ಕೂಡ. ಸೊ ಇದು ನಾವು ಪ್ರಜಾತಂತ್ರಕ್ಕೆ ತೆರಬೇಕಾಗಿರುವಂತಹ ಒಂದು ಬೆಲೆ ಅಂತಾನೆ ಭಾವಿಸಿ ನಾವೆಲ್ಲರೂ ಏನು ಒಗ್ಗಟ್ಟಿನಿಂದ ಹೋರಾಟ ಮಾಡ್ತಿದೀವಿ, ಆ ಹೋರಾಟವನ್ನ ಮುಂದುವರಿಸಬೇಕು. ಎಲ್ಲಾ ವಿವರಗಳಿಗೂ ಕೂಡ ನಿಮ್ಗೆ ಗೊತ್ತಿದೆ, ನಿಮ್ ಜೊತೆ ನಾನು ಇರ್ತೀನಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಈ ಎಂಟೈರ್ ಕೇಸು ಏನ್ ನಡೀತಾ ಇದೆ ಅಂತ ನೋಡಿದ್ರೆ ಎ ಬಿ ಸಿ ಡಿ ಈ ವಿಚಾರಗಳು ನಡೀತಾ ಇದೆ. ಸೆವೆಂಟಿ ನೈನ್ ಅಲ್ಲಿ ಎ ಸಿಗ್ಲಿಲ್ಲ, ಏಯ್ಟಿ ತ್ರೀನಲ್ಲಿ A C A B C D ಸಿಗ್ಲಿಲ್ಲ, ಟೂ ತೌಸಂಡ್ ತ್ರೀನಲ್ಲಿನೂ ಎ ಬಿ ಸಿ ಡಿ ಸಿಗ್ಲಿಲ್ಲ, two thousand twelve A B C D ಸಿಗ್ಲಿಲ್ಲ, ಟೂ ತೌಸಂಡ್ ಟ್ವೆಲ್ ತರ್ಟೀನಲ್ಲಿ ದೊಡ್ಡ ಹೋರಾಟ ನಡೆಯಿತು. ಪಿತೂರಿ ಷಡ್ಯಂತ್ರ ಏನೇನೋ ಲ್ಯಾಂಗ್ವೇಜ್ ಇದೆ ಎಲ್ಲ ಉಪಯೋಗ ಮಾಡಿ ಒಂದು ಅಮಾಯಕನ್ನ ಫಿಕ್ಸ್ ಮಾಡಿ ಅವನಿಗೆ ಮೆಡಿಕಲ್ ಸರ್ಟಿಫಿಕೇಟ್ ಹೇಳುತ್ತೆ, ಆ ಸಂತೋಷ್ ರಾವ್ಗೆ ಫಿಮೋಸಿಸ್ ಅನ್ನೋ ಒಂದು ಕಾಯಿಲೆ ಇದೆ, ಆ ಕಾಯಿಲೆ ಇರೋರು ರೇಪ್ ಮಾಡಲು ಸಾಧ್ಯನೇ ಇಲ್ಲ ಅಂತ ರಿಪೋರ್ಟ್ ಬಂದಿತ್ತು. ಅದೆಲ್ಲ ಕೂಡ ಗೊತ್ತಿದೆ. ಸೊ ಈ ಎ ಬಿ ಸಿ ಡಿ ಇಷ್ಟು ವರ್ಷ ಸಿಗ್ಲಿಲ್ಲ. ಮೂರನೇ ತಾರೀಕು July two thousand twenty five A ಹೊರಗೆ ಬಂದಿದೆ, ಕ್ಯಾಟ್ is out. ಇಷ್ಟು ವರ್ಷ ಕಪ್ಪು ಬೆಕ್ಕು ಕತ್ಲಲ್ಲಿ ಇತ್ತು, ಕಪ್ಪು ಬೆಕ್ಕು ಹೊರಗೆ ಬಂದಿದೆ.
ಎ ಬಂದ ಮೇಲೆ ಏಳನೇ ತಾರೀಕು ಏಳು ಸಾರಿ ಹನ್ನೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಎ ಬಾಯಿಂದ ಬಿ ಗೊತ್ತಾಯ್ತು, ಸಿ ಗೊತ್ತಾಯ್ತು, ಡಿ ಕೂಡ ಗೊತ್ತಾಯ್ತು. ಸಿಟ್ ತಂಡ ಕಾನ್ಸ್ಟಿಟ್ಯೂಟ್ ಆಯ್ತು. ಅವರು ಅವ್ರದ್ದು ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ. ಅದರಲ್ಲಿ ಭೀಮಾ ಅಂತಾರೆ, ಎಕ್ಸ್ ಅಂತಾರೆ, ವೈ ಅಂತಾರೆ. But F I R crime number thirty nine bar twenty twenty five ಪ್ರಕಾರ ಆತ ಒಂದು ಆರೋಪಿ. Two thousand eleven murder case ಅಲ್ಲ, ಅದು ಇನ್ಫಾರ್ಮೇಶನ್ ಸಂಬಂಧಪಟ್ಟಿದ್ದು. ಓಕೆ, ಅವ್ರದ್ದು ಕನ್ಫೆಷನ್ ಸ್ಟೇಟ್ಮೆಂಟ್ ಅಲ್ಲಿ ಗೊತ್ತಾಗಿದೆ ಬಿ ಯಾರು, ಸಿ ಯಾರು, ಡಿ ಯಾರು ಎಂದು ಗೊತ್ತಾಗಿದೆ. ಬಿ ಸಿ ಡಿಗೆ ಗೊತ್ತು ಅದು ನಾನೇ, ಅದು ನಾನೇ, ಅದು ನಾನೇ ಅನ್ನೋದು ಕೂಡ ಗೊತ್ತಾಗಿದೆ. ಇದು ಏನೆಲ್ಲ ನಡೀತಾ ಇದೆ, ಗೂಂಡಾಗಿರಿ, ರೌಡಿಗಿರಿ. ಈಗ ನೋಡಿ, ಕೋರ್ಟ್ ಅನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಕೋರ್ಟುಗೆ ನಾನು ವಾದ ಮಂಡಿಸಿದ್ದನ್ನೇ ಹೇಳ್ತೀನಿ. Decriminalising the culprits, criminalising the whistle blowers, progressives, YouTubers, channels, ಅದು ನಡೀತಾ ಇದೆ. ಈಗ ಅದು ಒಂದು ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ಆದೇಶ ಮಾಡ್ಕೊಂಡ್ರು. ಜೆರಾಕ್ಸ್ಗೆ ಒಂಬತ್ತುವರೆ ಲಕ್ಷ ಖರ್ಚು ಮಾಡಿದ್ದಾರೆ. ಟೋಟಲ್ ಐವತ್ತು ಲಕ್ಷ ನಮ್ಮ ನವೀನ್ ಸೂರಂಜೆ ಹತ್ತು ರೂಪಾಯಿ ಖರ್ಚು ಮಾಡಿ ಹೊಡೆದಾಕ್ಬಿಟ್ರು. ಅದನ್ನ ಅವರೇ ಕಂಡಿಡ್ದಿದ್ದು, ಅವ್ರು ಎಲ್ಲಿ ಓದಿದ್ದು, ಎಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದು, ಯಾರ ಹತ್ರ ಪ್ರಾಕ್ಟೀಸ್ ಆಯ್ತು, ಇಂಟರ್ನ್ಯಾಷನಲ್ ನ್ಯೂಸ್ ಆಯ್ತು. So hats off to Naveen Soorinje, ಆ ಕೇಸ್ ಕಿತ್ತೋಯ್ತು. ಈಗ ಬಿ ಸಿ ಡಿ, ಈಗ ನನ್ನ demand as a advocate in the defence side as well as prosecution side, ಈ ಬಿ ಯಾರು ಹೇಳ್ಬಿಡಪ್ಪ, ಸಿಟ್ಟು ಸಿಟ್ನವ್ರು ಹೇಳ್ಬೇಕು. Who is the people of Karnataka wanted to know who is B, people of India wanted to know who is C, people of the world know who is D. B C D are within the domain of S I T. The total ಎಷ್ಟು ಬೆಕ್ಕಿದೆ ಎಲ್ಲಾನು ಕಪ್ಪು ಬೆಕ್ಕು ಕತ್ಲಿಂದ ಹೊರಗೆ ಬಂದಿದೆ. ಬೆಕ್ಕನ್ನ ಯಾರು ಯಾವಾಗ ಸುಟ್ಟಾಕ್ತಾರೆ ಗೊತ್ತಿಲ್ಲ. ಮೊನ್ನೆ ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಮೀಟಿಂಗ್ ಆಯ್ತು. ಅದರಲ್ಲಿ ನಾನು ಹೇಳ್ದೆ, ಸೌಜನ್ಯ ಅಂದ್ರೆ ಫ್ಲವರ್ ಅಲ್ಲ, ಫೈರ್. ಈ ಫೈರ್ ಸುಡ್ತಾ ಇದೆ. ಆ ಸೂಡು ಜಾಸ್ತಿ ಆಗಿ ಹೊರಗೆ ಬಂದು ಗಲಾಟೆ ಮಾಡ್ತಾ ಇದ್ದಾರೆ ಕೇಡಿಗಳು, ಗೂಂಡಾಗಳು, ರೌಡಿಗಳು. ಅವ್ರಿಗೆ ಕಾನೂನು ಮೇಲೆ ನಂಬಿಕೆ ಇಲ್ಲ. ಎಲ್ಲ ಭ್ರಷ್ಟಾಚಾರಗಳು, ಹಿಂಸಾಚಾರಿಗಳು, ಅತ್ಯಾಚಾರಿಗಳು. ಇಂಥದ್ದವ್ರಿಗೆ ಕಾನೂನು ಅಡಿಯಲ್ಲಿ ಅವ್ರಿಗೆ ಏನಾಗಬೇಕು ಅದು ಆಗ್ಲೇಬೇಕು, ಆಗುತ್ತೆ. ಅದಕ್ಕೆ ಎದುರ್ಕೊಂಡು ಅಲ್ಲಿ ಹೋಗೋರ್ ಮೇಲೆಲ್ಲ ಗೂಂಡಾಗಿರಿ ಮಾಡ್ತಾರೆ. ಈ ಮಾಧ್ಯಮದಲ್ಲಿನೋ ಕೆಲವು ವ್ಯಕ್ತಿಗಳು ಬರ್ತಾರೆ, ಅವ್ರು ಮನುಷ್ಯರ, ಓದಿದಾರ, ನಾಗರಿಕರ, ಬುದ್ಧಿ ಇದ ಬುದ್ಧಿ ಇಲ್ವಾ ಏನೂ ಗೊತ್ತಿಲ್ಲ, ಬಾಯಿಗೆ ಬಂದಿದ್ದೆಲ್ಲ ಮಾತಾಡ್ತಾರೆ. ಸೊ ಇದೆಲ್ಲಾನು ಬಿ ಸಿ ಡಿ ಮಾಡೋ ಕೆಲ್ಸಗಳು, B C D kick out ಅಂತ ಹೇಳಿ ಅವಕಾಶಕ್ಕೆ ಧನ್ಯವಾದಗಳು.